ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಏನಪ್ಪ ಈ ನಮೂನಿ ಬಟ್ಟೆಯನ್ನು ಇಟ್ಕೊಂಡು ಕೂತಿದ್ದಾರೆ, ಎಲ್ಲ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಇದೆ, ಇದ್ರೊಳಗೆ ಏನಪ್ಪ ಅಂತ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಬೆಸ್ಟ್ ಐಡಿಯಾವನ್ನು ಹೇಳ್ಕೊಡ್ತೀನಿ. ಈ ರೀತಿ ಬಟ್ಟೆಯನ್ನು ಪ್ರತಿ ಸರಿ ಡಸ್ಟ್ಬಿನ್ನಿಗೆ ಹಾಕ್ತಿರ್ತೀವಿ, ಕೂಡಿಟ್ಕೊಂಡು ಏನಾದರೂ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಅಂಥದ್ದೊಂದು ವಸ್ತುವನ್ನು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಇದೆಲ್ಲ ಏನೇನೋ ಹೊಲಿದು ಕಟ್ ಮಾಡಿದ್ದು, ಇದು ನೋಡಿ ಬೆಡ್ ಸ್ಪ್ರೆಡ್ ಇದು, ತುದಿ ಕಟ್ ಮಾಡಿದ್ದು, ಚೂಡಿ ಪೀಸು, ಬ್ಲೌಸ್ ಪೀಸು, ಸೀರೆ ಪೀಸು, ಪ್ಯಾಂಟ್ ಪೀಸು, ಏನೇನೋ ಎಲ್ಲ ಇದೆ. ಅಂದರೆ ಸ್ವಲ್ಪ ಸಣ್ಣ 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 ಬಟ್ಟೆ ಎಲ್ಲ ಇದೆ, ಬೇರೆ ಏನಕ್ಕೂ ಯೂಸ್ ಆಗೋದಿಲ್ಲ. ಅದಕ್ಕಾಗಿ ನಾನು ಏನು ಮಾಡೋಣ ಅಂತ ಅಂದ್ಕೊಂಡೆ ಅಂದರೆ ಇವತ್ತೊಂದು ಸ್ಮಾಲ್ ಪಿಲ್ಲೋ ಮಾಡೋಣ ಅಂತ ಅಂದ್ಕೊಂಡೆ. ಈಗ ಚೇರ್ ಮೇಲೆ ಹಾಕ್ಕೊಂಡು ಕೂರ್ಲಿಕ್ಕೆಲ್ಲ ತುಂಬ ಚೆನ್ನಾಗಾಗತ್ತಲ್ಲ, ಆ ರೀತಿ ಪಿಲ್ಲೋ ಮಾಡೋಣ ಅಂತ ಅಂದ್ಕೊಂಡೆ. ಮಾಡೋದು ಹೇಗೆ, ಯಾವ ಅಳತೆಯನ್ನು ತಗೋತಾ ಇದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಇಲ್ಲೊಂದು ಲೈನಿಂಗ್ ಬ್ಲೌಸ್ ಪೀಸ್ ಇದೆ, ಅಂದರೆ ಕಾಟನ್ದು ಬ್ಲೌಸ್ ಪೀಸ್ ಇದೆ. ಇದನ್ನು ನಾನು ಯೂಸ್ ಮಾಡಿಕೊಂಡು ಇವತ್ತು ಒಂದು ಪಿಲ್ಲೋನ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾವು ಬೇಸನ್ನು ಇದನ್ನು ಮಾಡೋಣ. ಅಂದರೆ ಇದಕ್ಕೆ ಮೇಲ್ಗಡೆ ಡಿಸೈನ್ ಡಿಸೈನ್ ಆಗಿ ನಾವು ಕವರನ್ನು ಹೊಲ್ಕೊಳ್ಳಿಕ್ಕೆ ಆಗತ್ತೆ. ಕವರನ್ನು ಹೊಲಿಯೋದು ಕೂಡ ನೆಕ್ಸ್ಟ್ ಹೇಳ್ಕೊಡ್ತೀನಿ. ಯಾವ ಅಳತೆ ತಗೊಳ್ಳೋಣ ಅನ್ನೋದನ್ನು ಈಗ ಹೇಳ್ತೀನಿ ಬನ್ನಿ. ನಾನೀಗ ಇಲ್ಲೊಂದು ಅಳತೆಯನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಯಾವ ಅಳತೆ ಅಂತ ಅಂದರೆ ಇಲ್ಲಿಂದ, ಅಂದರೆ ಬ್ಲೌಸ್ ಪೀಸಿನ ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಒಂದು ಫೋಲ್ಡ್ ಬಂದರೆ ಚೆನ್ನಾಗಿರುತ್ತೆ, ಒಂದು ಸ್ಟಿಚ್ ಹಾಕೋದು ಉಳಿಯುತ್ತೆ ಅಂತ. ಇಲ್ಲಿಂದ ಇಲ್ಲಿವರೆಗೆ ಹದಿನಾಲ್ಕು ಇಂಚು ಇದೆ ನೋಡಿ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ, ಇಲ್ಲಿಗೆ ಎಕ್ಸಾಕ್ಟಾಗಿ ಹದಿನಾಲ್ಕು ಇಂಚು ಇದೆ. ಹಾಗೆ ಉದ್ದನೂ ಕೂಡ ಹದಿನಾಲ್ಕು ಇಂಚು ಇದೆ. ಒಟ್ಟು ಹದಿನಾಲ್ಕು ಇಂಚಿನ ಸ್ಕ್ವಯರ್ ಬಟ್ಟೆಯನ್ನು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡು ಬರ್ತೀನಿ ನೋಡಿ. ಕಟ್ ಮಾಡ್ಕೊಂಡು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಹೊಲಿಯೋದನ್ನೇ ಹೊಲಿತೀವಿ, ತುಂಬ ಸಣ್ಣ ಮಾಡೋದು ಯಾಕೆ ಫ್ರೆಂಡ್ಸ್? ಇದು ಕರೆಕ್ಟಾಗಿ ನಮಗೆ ಬೆನ್ನಿಗೆ ಹಾಕ್ಕೊಂಡು ಚೇರಲ್ಲಿ ಇಟ್ಕೊಂಡು ಕೂರ್ಲಿಕ್ಕೂ ಕೂಡ ಸೂಪರಾಗಿ ಆಗತ್ತೆ. ನಾವು ಮೇಲ್ಗಡೆ ಕವರನ್ನು ಡಿಸೈನ್ ಡಿಸೈನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಪ್ಲೈನ್ ಪೀಸನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನಮಗೆ ಯಾವ್ಯಾವ ರೀತಿ ಬೇಕೋ ದಿಂಬಿನ ಕವರು ಆ ರೀತಿ ಎಲ್ಲ ಮಾಡ್ಕೊಬೋದು, ಡಿಸೈನ್ ಡಿಸೈನ್ ಆಗೆಲ್ಲ ಮಾಡ್ಕೊಬೋದು. ಅದಕ್ಕೋಸ್ಕರ ನಾನಿಲ್ಲಿ ಪ್ಲೈನ್ ಕಾಟನ್ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಫೋಲ್ಡಿಂಗ್ ಇದೆಯಲ್ಲ, ಹೀಗೆ ಹೀಗೆ ಸ್ಟಿಚ್ಚನ್ನು ಮಾಡ್ಕೊಬೇಕು. ಆಮೇಲೆ ಬೇಕಾದ್ರೆ ಇಲ್ಲಿ ಅರ್ಧದವರೆಗೆ ಮಾಡಿಕೊಂಡು ಒಂದು ಸ್ವಲ್ಪ ಮಾತ್ರ ನಾವು ಖಾಲಿ ಬಿಟ್ಕೊಬೋದು. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಮುಕ್ಕಾಲ್ವರೆಗೆ ಮಾಡ್ಕೊತೀನಿ. ಇಲ್ಲೊಂದು ಕಾಲು ಒಂದು ನಾಲ್ಕೈದು ಇಂಚಿನಷ್ಟು ಮಾತ್ರ ಗ್ಯಾಪ್ ಬಿಟ್ಕೊತೀನಿ. ಅಲ್ಲಿವರೆಗೂ ಕೂಡ ಹೀಗೆ ಸ್ಟಿಚ್ಚನ್ನು ಹಾಕೋತೀನಿ. ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಈಗ ಇಲ್ಲಿಂದ ಹಿಡಿದು ಸ್ಟಾರ್ಟ್ ಮಾಡಿದ್ರೆ ಹೀಗೆ ಹೀಗೆ ತಗೊಬಂದು ಮತ್ತೆ ಹೀಗೆ ಹೊಲಿದು ಮತ್ತು ಹೀಗೆ ಇಲ್ಲಿವರೆಗೆ ನಾನು ಸ್ಟಿಚ್ಚನ್ನು ಮಾಡ್ತೀನಿ. ಇದಿಷ್ಟು ಜಾಗವನ್ನು ನಮಗೆ ಬಟ್ಟೆ ತುಂಬಲಿಕ್ಕೆ ಬೇಕಲ್ಲ, ಬಿಡ್ತೀನಿ. ಇಲ್ಲಿ ಹೇಗೂ ಕೂಡ ಕ್ಲೋಸ್ ಆಗಿ ಇದೆ. ಹೀಗೆ ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಬರ್ತೀನಿ. ಒಂದಲ್ಲ ಎರಡು ಸ್ಟಿಚ್ಚನ್ನು ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಆಗತ್ತೆ. ಹಾಕ್ಕೊಂಡು ಬರ್ತೀನಿ ನೋಡಿ. ಈಗ ಸುತ್ತಲೂ ಕೂಡ ಸ್ಟಿಚ್ ಹಾಕ್ಕೊಂಬಂದಾಯಿತು. ಇದಿಷ್ಟು ಜಾಗವನ್ನು ಬಿಟ್ಟು ಈಗೇನು ಮಾಡಬೇಕು, ಇದನ್ನು ಹಿಂದೆ ಮುಂದೆ ಮಾಡಬೇಕು. ನೋಡಿ, ನಾವು ಒಂದು ಅರ್ಧ ಇಂಚಿನ ಡಿಫ್ರೆನ್ಸಲ್ಲೇ ಸ್ಟಿಚ್ಚನ್ನು ಹಾಕಿದ್ದೀನಿ. ನಾವು ಹೊರಗಡೆಯಿಂದನೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಬೋದು ಅಂತ ಹಾಕ್ಕೊಂಡ್ರೆ ಚೆನ್ನಾಗೇ ಕಾಣಿಸುತ್ತೆ. ಅದಕ್ಕಾಗಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಕೊನೆಗೆ ನಿಮ್ಮ ಹತ್ರ ಇರೋ ವೇಸ್ಟ್ ಬಟ್ಟೆಗಳು ಯಾವ್ದು ಇರುತ್ತೋ ಎಲ್ಲವನ್ನೂ ಕೂಡ ನಾವು ಇದ್ರ ಒಳಗಡೆ ತುಂಬಬೇಕು. ನೀಟಾಗಿ ಒಂದು ಕಡೆಯಿಂದ ತುಂಬ್ತಾ ಬರಬೇಕು. ನೀವು ಬೇಕಾದರೆ ಸಣ್ಣ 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 ಸಣ್ಣಕ್ಕೆ ಕಟ್ ಮಾಡ್ಕೊಬೋದು. ನಾನೇನಿಲ್ಲಿ ಕಟ್ ಮಾಡ್ತಾ ಇಲ್ಲ, ಎಲ್ಲದೂ ಕೂಡ ಸಣ್ಣ ಸಣ್ಣ ಪೀಸೇ ಇದೆ. ಒಂದು ಅಂಗೈಯಷ್ಟು ಅಗಲದ ಪೀಸ್ಗಳೇ ಇವೆ, ಅದಕ್ಕಾಗಿ ನಾನೇನು ಕಟ್ ಮಾಡ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ನಾವೇನು ಮಾಡಬೇಕು, ಇದರ ಒಳಗಡೆ ಎಲ್ಲ ಪೀಸ್ಗಳನ್ನು ತುಂಬ್ತಾ ಬರೋಣ. ಎಷ್ಟು ದೊಡ್ಡ ದೊಡ್ಡ ಪೀಸ್ ಇದ್ದರೂ ಸ್ಮೂತಾಗಿರೋ ಬಟ್ಟೆಯಿಂದ ಇದು ಮಾಡಿ ತುಂಬಿಕೊಂಡ್ರೆ ಏನಾಗೋದಿಲ್ಲ. ನೋಡಿ, ನಾವು ಪೌಚನ್ನು ಹೊಲಿದಿರ್ತೀವಿ, ಹೀಗೆ ಸ್ಪಾಂಜ್ ಹಾಕಿದ್ದು ಎಲ್ಲದೂ ಕೂಡ ಇರುತ್ತೆ. ಅದನ್ನು ಕೂಡ ನಾವು ಇದರೊಳಗಡೆನೆ ತುಂಬ್ಕೊಬೋದು. ನೋಡಿ, ಇದೆಲ್ಲ ತುಂಬ ಸ್ಮೂತ್ ಬಟ್ಟೆ ಇದೆ, ಅದಕ್ಕಾಗಿ ಹಾಗೆ ಇಟ್ಕೊಂಡಿದ್ದೀನಿ. ಈಗ ಬಟ್ಟೆ ಇದೇ ರೀತಿಯಾಗಿ ಅಷ್ಟು ಕೂಡ ತುಂಬಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈಗ ಪೂರ್ತಿ ತುಂಬಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಮೇಲ್ಗಡೆಯಿಂದ ಸ್ಟಿಚ್ ಹಾಕಬೇಕು. ಆಮೇಲೆ ಇದನ್ನು ಹೇಗೆ ಎಲ್ಲ ಕಡೆ ಸೆಟ್ಲ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಫಸ್ಟ್ ಇಲ್ಲಿ ಹೀಗೆ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಇಲ್ಲಿ ಸ್ಟಿಚ್ ಮಾಡಿ ಆಯಿತು. ಒಂಚೂರು ಹೀಗೆ ಫೋಲ್ಡ್ ಮಾಡಿ ಹೊಲಿದಿದ್ದೀನಿ. ಏನಕ್ಕಂತಂದರೆ ಅಲ್ಲಿ ನಾವು ಹೀಗೆ ಎಳ್ಕೊಂಡು ಹೊಲಿಯೋ ತನಕ ಒಂಥರ ಚೂಪಾಗಿ ಬಂದ ಹಾಗೆ ಆಗುತ್ತೆ, ಅದಕ್ಕೋಸ್ಕರ. ಈಗ ಒಂದೇ ಕಡೆ ಇರುತ್ತಲ್ಲ ಬಟ್ಟೆ, ಅದನ್ನೆಲ್ಲ ನಾವು ಹೀಗೆ ಸೆಟ್ಲ್ ಮಾಡಬೇಕು. ತುದಿವರೆಗೂ ಕೂಡ ಹೀಗೆ ಹಾಕ್ಕೊತ ಹೀಗೆ ಎಲ್ಲ ಕಡೆಯೂ ಕೂಡ ಸೆಟ್ಲ್ ಮಾಡಬೇಕು. ಹೀಗೆ ಇಟ್ಕೊಂಡು ಏನಾದರೂ ಕೋಲಿದ್ದರೆ ಕೋಲಲ್ಲೂ ಕೂಡ ಡಬ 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 ಅಂತ ಬಡಿಬೋದು ಹೀಗೆ. ಇಲ್ಲ ಅಂತ ಆದರೆ ಜಸ್ಟ್ ಹೀಗೆ ನಾವು ಆ ಕಡೆ ಈ ಕಡೆ ಕೈಯಲ್ಲೇ ಆ ಕಡೆ ಈ ಕಡೆ ಬಡಿದು ಹೀಗೆ ಹೀಗೆ ಎಲ್ಲ ಕಡೆಯೂ ಕೂಡ ಸೆಟ್ಲು ಮಾಡ್ಬೋದು. ಇದು ಕರೆಕ್ಟಾಗಿ ಸೆಟ್ಲಾಗಿದೆ ನೋಡಿ. ಇದು ನಾನು ಸ್ವಲ್ಪ ತೆಳು ಬಟ್ಟೆ ಹಾಕಿದ್ರಿಂದ ಒಳಗಡೆ ಯಾವ್ಯಾವ ಬಟ್ಟೆ ಹಾಕಿದ್ದೀನಿ ಅಂತ ಕಾಣಿಸುತ್ತೆ. ನಾನು ಇದಕ್ಕೆ ಮೇಲ್ಗಡೆ ಡಿಸೈನ್ ಡಿಸೈನ್ ಆಗಿ ಇದನ್ನು ಹೊಲಿಯೋಣ ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಈ ರೀತಿ ಪ್ಲೈನ್ ಬಟ್ಟೆಯನ್ನು ತಗೊಂಡು, ಇದು ಕಟ್ ಮಾಡಿ ಉಳಿದಿರೋ ಬಟ್ಟೆ ಆಗಿತ್ತು. ಎಲ್ಲದನ್ನು ಕೂಡ ವೇಸ್ಟ್ ಮೆಟೀರಿಯಲ್ಸಿಂದನೇ ಮಾಡಬೇಕಾದ್ರೆ ಇದೊಂದು ಯಾಕಪ್ಪ ಹೊಸ ಬ್ಲೌಸ್ ಪೀಸ್ ಕಟ್ ಮಾಡಲಿ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗುತ್ತೆ. ನಾವು ಇದಕ್ಕೆ ಸೋಫಾಕ್ಕೆಲ್ಲ ಹಾಕಲಿಕ್ಕಂತೂ ಎ ಒನ್ ಆಗಿ ಆಗತ್ತೆ. ಇದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೊಸ ರೀತಿಯಾಗಿ, ಇಲ್ಲ ಫಸ್ಟು ಸಿಂಪಲ್ಲಾಗಿ ಇದಕ್ಕೆ ಒಂದು ಕವರನ್ನು ಹೊಲಿಯೋದು ತೋರಿಸ್ಕೊಡ್ತೀನಿ. ಆಮೇಲೆ ಬೇರೆ ಬೇರೆ ರೀತಿಯಾದ ಕವರ್ಗಳನ್ನು ಕೂಡ ನಾನು ಸ್ಟಿಚ್ ಮಾಡೋದು ಹೇಳ್ಕೊಡ್ತೀನಿ. ನಿಮಗೆ ಈ ದಿಂಬು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಆ ವೇಸ್ಟ್ ಬಟ್ಟೆನೆಲ್ಲ ಸುಮ್ಮನೆ ಯಾಕ್ರಿ ಡಸ್ಟ್ಬಿನ್ನಿಗೆ ಹಾಕ್ತೀರಾ? ನೀವು ಯಾವುದೋ ಸೀರೆಯನ್ನು ಬಿಟ್ಟಿರ್ತೀರ, ಯಾರಿಗೂ ಕೊಡಲಿಕ್ಕೂ ಬರೋದಿಲ್ಲ. ಅದನ್ನೇ ಸ್ವಲ್ಪ ಒಂದು ಇಷ್ಟಿಷ್ಟು ಅಗಲಕ್ಕೆ ಕಟ್ ಮಾಡಿಕೊಂಡು ಈ ರೀತಿ ಚೌಕ ಹೊಲ್ಕೊಂಡು ಅದರೊಳಗಡೆ ತುಂಬಿದ್ರೆ ಒಂದು ದಿಂಬೆ ರೆಡಿ ಆಗಿಬಿಡುತ್ತೆ. ಸೋಫಾಕ್ಕೆ ಹಾಕೋಕ್ಕೂ ಕೂಡ ಚೆನ್ನಾಗಾಗತ್ತೆ, ಇಲ್ಲ ಮಕ್ಕಳಿಗೆ ಸುಮ್ಮನೆ ಆಟ ಆಡಲಿಕ್ಕೂ ಕೂಡ ಚೆನ್ನಾಗಿ ಆಗತ್ತೆ. ನಿಮಗೆ ಓವರಲ್ ಆಗಿ ದಿಂಬು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ರೀತಿ ವಿಡಿಯೋ ಬೇಕು ಅಂತಲೂ ಕೂಡ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದರ ಇದಕ್ಕೆ ಸಿಗ್ತೀನಿ. ಅಂದರೆ ಇದರ ಕವರನ್ನು ಹೊಸ ರೀತಿಯಾಗಿ ಹೊಲಿಯೋದು, ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಇದೇ ಸೈಜ್ನಲ್ಲಿ ಹೊಲಿಯೋದು ಅನ್ನೋದನ್ನೆಲ್ಲ ಹೇಗೆ ಏನು ಅಂತ ಅಂತ ತೋರಿಸ್ತೀನಿ. ನಿಮ್ಮಲ್ಲಿರೋ ದಿಂಬಿನ ಕವರನ್ನು ಹೇಗೆ ಅಳತೆ ತೊಗೊಂಡು ಹೊಲಿಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.